ಕೊಪ್ಪಳ ವಿಧಾನಸಭೆ ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರ ಸಮನ್ವಯ ಸಮಿತಿ ಬೂತ್ ವಿಜಯ ಅಭಿಯಾನ ಕಾರ್ಯಕ್ರಮಕ್ಕೆ ಕೊಪ್ಪಳ ಸಂಸದ ಸಂಗಣ್ಣ ಕರಡಿ ನಿನ್ನೆ ಚಾಲನೆ ನೀಡಿದರು. ಈ ವೇಳೆ ಕೊಪ್ಪಳ ನಗರ ಮಂಡಲದ ಅಧ್ಯಕ್ಷ ಮಂಜುನಾಥ, ವಿಧಾನ ಪರಿಷತ್ ಸದಸ್ಯೆ ಹೇಮಲತಾ, ಕೊಪ್ಪಳ ನಿಯೋಜಿತ ಅಭ್ಯರ್ಥಿ ಡಾಕ್ಟರ್ ಬಸವರಾಜ ಕ್ಯಾವಟರ್, ಕುಷ್ಟಗಿ ಶಾಸಕ ದೊಡ್ಡನಗೌಡ ಪಾಟೀಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕಾರ್ಯಕ್ರಮದ ಉದ್ಘಾಟನೆಯನ್ನ ಮತ್ತು ಭಾರತ ಮಾತೆಯ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿ. ಮಾಜಿ ಸಂಸದರೇ, ಮಾಜಿ ಮಂತ್ರಿಗಳೇ.
ನಂತರ ಮೂರ್ನಾಲ್ಕು ಸಲ ಇವತ್ತು ಶಾಸಕನಾಗಲಿಕ್ಕೆ ಮತ್ತು ಎರಡು ಸರಿ ನಾವು ವಿಧಾನಸೌಧ ಸೋಲನ್ನು ಕೂಡ ಅನುಭವಿಸಿರ್ತಕ್ಕಂಥದ್ದನ್ನ ಅಲ್ಲದೆ ಎರಡು ಬಾರಿ ಅವರ ಪಾರ್ಲಿಮೆಂಟ್ ಮೆಂಬರ್ ಆಗಿ ಆಶೀರ್ವಾದ.
ಬಳಿಕ ಕಾರ್ಯಕ್ರಮದಲ್ಲಿ ಸಂಸದ ಸಂಗಣ್ಣ ಕರಡಿ ಬಿಜೆಪಿ ಪಕ್ಷವನ್ನು ಮತ್ತೊಮ್ಮೆ ಅಧಿಕಾರಕ್ಕೆ ತರುವ ನಿಟ್ಟಿನಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರು ಒಟ್ಟಾಗಿ ಕಾರ್ಯನಿರ್ವಹಿಸಬೇಕು ಎಂದು ಹೇಳಿದರು.
ಆದರೆ ನೀವೆಲ್ಲರೂ ಕೂಡ ಗುರುತಿಸಿ ನನಗೆ ಇವತ್ತ ಪಾರ್ಲಿಮೆಂಟ್ ಇವತ್ತ ಟಿಡಿಪಿಯಿಂದ ಇವತ್ತ ಪಾರ್ಲಿಮೆಂಟ್ ಮೆಂಬರ್ ಆಗಲಿಕ್ಕೆ ನಿಮ್ಮ ಆಶೀರ್ವಾದ ಬಹಳ ದೊಡ್ಡದಂತ ನಾನು ಇವತ್ತು ನಾನು ಸ್ವೀಕಾರ ಮಾಡ್ತೇನೆ. ಹಾಗಾಗಿ ಎಲ್ಲೂ ಕ್ಷೇತ್ರದ ಜನರು ಏನಿದೆಯಲ್ಲ, ನನಗೆ ಇವತ್ತ ನಾನು ಇವತ್ತು ನಾನು ಬಹಳ ಹೆಮ್ಮೆಯಿಂದ ಒಂದು ಮಾತನ್ನು ಹೇಳಿ ಇಲ್ಲಿ ಧರ್ಮಗೌಡರು ಬಂದಿದ್ದಾರೆ.
ಕೇವಲ ಗ್ಯಾರಂಟಿ ಕೊಟ್ಟಿದ್ದು ಬಿಟ್ಟರೆ ಯಾವುದೇ ಒಂದೇ ಒಂದು
ಶಾಸಕ ದೊಡ್ಡನಗೌಡ ಪಾಟೀಲ್ ದೇಶದ ಅಭಿವೃದ್ಧಿಯಲ್ಲಿ ಹಲವು ಬದಲಾವಣೆಗಳನ್ನು ತಂದಿರುವ ಪ್ರಧಾನಿ narendra modi ಅವರನ್ನು ಬೆಂಬಲಿಸಬೇಕಿದೆ ಎಂದು ಹೇಳಿದರು.
ಮಾತನ್ನ ಆ ತಾಯಿ ಹೇಳ್ತಾರೆ. ಪ್ರತಿಯೊಬ್ಬರು ಹೇಳ್ತಕ್ಕಂಥದ್ದು ಅಂತಂದ್ರೆ ಬಹಳ ಜನ ನೋಡಿ ನೀವು, ನಾವು ಒಂದು ಕೈ ಕೆಲಸ ಇನ್ನೊಂದು ಕೈ ಕೊಡಕ್ಕೆ ರಾಜಕೀಯ ಕಾಂಗ್ರೆಸ್ ಮಾಡ್ತಕ್ಕಂಥದ್ದೇ, ಈ ಕಡೆ ನಮ್ಮ ಮುಸ್ಲಿಂ ಮಾಡ್ತಾರೆ, ಆ ಕಡೆ ಬರ್ತಕ್ಕಂಥ ಕೆಲಸ ಮಾಡ್ತಾರೆ. ಹಾಗಾಗಿ ಈ ಬಾರಿ ಜಾಗೃತ ಮತದಾನ ಖಂಡಿತವಾಗಿ ಯಾಮಾರ್ತಕ್ಕಂಥ ಪ್ರಶ್ನೆ ಇಲ್ಲ. ಈ ಕ್ಷೇತ್ರದಲ್ಲಿ ಈಗಾಗಲೇ ಇರ್ತಕ್ಕಂಥ ಏಳು ಒಂದು ಬಿಜೆಪಿ ಜೆಡಿಎಸ್ ಎಲ್ಲರ ಶಕ್ತಿಯಿಂದ ಖಂಡಿತವಾಗಿ ಇವತ್ತು ಯಾಕೆ ಯಾವಾಗ ಇಲ್ಲಿ ಗಮನ ಗೊಂದಲ ಸ್ವಲ್ಪ ಹೇಳಿದರೆ ಅಲ್ಲಿ ಒಂದು ಇಲ್ಲಿ ಬಂದು ಅಂತಕ್ಕಂಥದ್ದನ್ನ.
ಪ್ರಥಮವಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ವಿಧಾನ ಪರಿಷತ್ ಸದಸ್ಯೆ ಹೇಮಲತಾ ಬಲಿಷ್ಠ ಭಾರತ ನಿರ್ಮಾಣದ ಹಿನ್ನೆಲೆಯಲ್ಲಿ ಬಿಜೆಪಿಯನ್ನು ಮತ್ತೊಮ್ಮೆ ಅಧಿಕಾರಕ್ಕೆ ತರುವುದು ಅವಶ್ಯಕ ಎಂದರು.
ಭಾರತ ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮುಂಚೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದೇ ಒಂದು ನಮ್ಮ ಸೂರ್ಯನಗೌಡರವರು ಸಂಸದರಾಗಿದ್ದರು. ಆ ದಿನಗಳನ್ನು ನಾನು ಮೆಲುಕು ಹಾಕೋದಾಯ್ತು ಅಂತಂದ್ರೆ, ಆ ದಿನಕ್ಕಿಂತ ಈಗಿನ ದಿನಗಳು ಎಷ್ಟಾಗಿದೆ ಅಂದ್ರೆ, ಇವತ್ತು ನಮ್ಮ ಭಾಜಪ ಪಕ್ಷ ಸುವರ್ಣಾಕ್ಷರದಲ್ಲಿ ಬರ್ತಿರ್ತಕ್ಕಂಥ ಒಂದು ಪಕ್ಷವಾಗಿದೆ. ನಾನು ಜಾಸ್ತಿ ಮಾತಾಡೋಕೆ ಹೋಗುದಿಲ್ಲ. ಮುಂಬರ್ತಕ್ಕಂಥ ದಿನಗಳಲ್ಲಿ ಲಾ ಕಡೆ ವರ್ಷ ನಾವು ಎಷ್ಟು ಜನ ಮತಗಳನ್ನು ಹಾಕುವ ಪ್ರಯತ್ನ ಪಡ್ತೀವಿ.
ನಿಯೋಜಿತ ಅಭ್ಯರ್ಥಿ ಡಾಕ್ಟರ್ ಬಸವರಾಜ ಕ್ಯಾವಟರ್ ಪ್ರಧಾನಿ narendra modi ಅವರ ಜನಪರ ಆಡಳಿತ ಮುಂದುವರೆಸಲು ಕ್ಷೇತ್ರದ ಜನತೆ ಬಿಜೆಪಿ ಪಕ್ಷಕ್ಕೆ ಮತ ಚಲಾಯಿಸಬೇಕು ಎಂದು ಮನವಿ ಮಾಡಿದರು.
ಇವತ್ತು ನಮಗೆ ಗೊತ್ತಿರ್ಬೋದು, ಕಳೆದ ಹತ್ತು ವರ್ಷದಿಂದ ಮೋದಿಯವರ ಅಭಿವೃದ್ಧಿಯ ಬಗ್ಗೆ ಎಲ್ಲ ಹಿರಿಯರು ಮಾತಾಡಿದ್ದಾರೆ. ಕಳೆದ ಹತ್ತು ವರ್ಷದಿಂದ ಕೊಪ್ಪಳದ ಕ್ಷೇತ್ರದ ಸನ್ಮಾನ್ಯ ಹಿರಿಯರು ಆದ ತಂದೆ ಸಮಾನರಾದ ಶ್ರೀ ಸಂಗಣ್ಣ ಕರಡಿ ಅವರು ಮುಂದಡಿ ಬಂದು ಅನೇಕ ಶಾಶ್ವತ ಅಭಿವೃದ್ಧಿ ಯೋಜನೆಗಳ ಚಾಲನೆ ನೀಡಿ ಅವುಗಳನ್ನು ಕಾರ್ಯಗತಗೊಳಿಸಿದ್ದಾರೆ. ಅದಕ್ಕಾಗಿ ಸಂಗಣ್ಣ ಕರಡಿ ಅವರಿಗೆ ಅಭಿನಂದನೆಗಳನ್ನು ತಮ್ಮೆಲ್ಲರ ಪರವಾಗಿ ತಿಳಿದುಕೊಳ್ತಾ ಇದ್ದೇನೆ.